ಎಲ್ಲರಿಗೂ ನಮಸ್ಕಾರ ರೀ.
ನಮಸ್ಕಾರ.
ಜಗದೊಳ್ ಯೂಟ್ಯೂಬ್ ಚಾನೆಲ್ನ ಪರಪಂಚ ಪರ್ಯಟನೆ ಮಾಡೋಣ ಬನ್ನಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾವು ಜಗದೊಳ್ ತಂಡದೋರು ಇವತ್ತು ಪ್ರಪಂಚದ ಮೂಲೆ ಮೂಲೆಗಳಿಂದ ಕೆಲವು ಮುಖ್ಯವಾದ ವಿದ್ಯಮಾನಗಳನ್ನ ತಂದಿದ್ದೀವಿ.
ಹೌದು, ಇವತ್ತಿನ ಕೆಲವು ಜಾಗತಿಕ ವಿದ್ಯಮಾನಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಬನ್ನಿ ಶುರು ಮಾಡೋಣ. ಮೊದಲಿಗೆ ನಮ್ಮ ಪಕ್ಕದ ಪಾಕಿಸ್ತಾನ ಇದೆಯಲ್ರಿ, ಅಲ್ಲಿನ ಬಲೂಚಿಸ್ತಾನದಿಂದ ಒಂದು ದೊಡ್ಡ ಸುದ್ದಿ ಬಂದಿದೆ.
ಓ, ಏನೋ ಸಮಾಚಾರ?
ಅಲ್ಲಿನ ನಾಯಕ ಮಿರಿಯಾರ್ ಬಲೋಚ್ ಅಂತ ಅವರು ತಮ್ಮ ಪ್ರದೇಶ ಪಾಕಿಸ್ತಾನದ ಭಾಗವೇ ಅಲ್ಲ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ.
ಅಂದ್ರೆ ಸ್ವತಂತ್ರ ಅಂತ?
ಹೌದು, ದಶಕಗಳಿಂದ ಪಾಕಿಸ್ತಾನ ಅಲ್ಲಿ ವೈಮಾನಿಕ ದಾಳಿ, ಹಿಂಸಾಚಾರ ಅದೆಲ್ಲ ನಡೆಸಿದೆ ಅಂತ ಆರೋಪ ಮಾಡಿದ್ದಾರೆ.
ಹೌದು, ಅವ್ರು ಹೇಳೋ ಪ್ರಕಾರ ಆಗಸ್ಟ್ 11, 1947ರಂದೇ, ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆನೆ.
ಓ ಹೌದಾ?
ಹೌದು, ಅವತ್ತೇ ಅವರು ಸ್ವಾತಂತ್ರ್ಯ ಘೋಷಿಸಿದ್ದೀವಿ ಅಂತ ಹೇಳ್ತಿದ್ದಾರೆ. ಮತ್ತೆ ಮುಖ್ಯವಾಗಿ ಭಾರತದ ಮಾಧ್ಯಮದವರಿಗೆ, ಬುದ್ಧಿಜೀವಿಗಳಿಗೆ ಒಂದು ಮನವಿ ಮಾಡಿದ್ದಾರೆ.
ಏನು ಅಂತ?
ನಮ್ಮನ್ನ ಪಾಕಿಸ್ತಾನದ ಜನ ಅಂತ ಕರಿಬೇಡಿ, ನಾವು ಬಲೂಚಿಗಳು, ಪಂಜಾಬಿಗಳಲ್ಲ, ನಮ್ಮದೇ ಅಸ್ಮಿತೆ ಇದೆ ಅಂತ.
ಹೌದು ಹೌದು. ಇದು ಇತ್ತೀಚೆಗೆ ಭಾರತ ಆಪರೇಷನ್ ಸಿಂಧೂರ್ ಮಾಡಿತ್ತಲ್ಲ?
ಪಾಕಿಸ್ತಾನದ ಒಳಗಿನ ಟೆರರಿಸ್ಟ್ ಕ್ಯಾಂಪ್ ಮೇಲೆ.
ಅದೇ. ಅದರ ನಂತರ ಬಲೂಚಿಸ್ತಾನದಿಂದ ಭಾರತಕ್ಕೆ ಪೂರ್ತಿ ಸಪೋರ್ಟ್ ಬಂದಿದೆ.
ಹೌದು, ಸುಮಾರು 6 ಕೋಟಿ ಬಲೂಚಿ ದೇಶಭಕ್ತರು ಪ್ರಧಾನಿ ಮೋದಿ ಅವರ ಜೊತೆ ಇದ್ದಾರೆ ಅಂತಾನೂ ಹೇಳಿಕೆ ಕೊಟ್ಟಿದ್ದಾರೆ.
ಇದು ಭಾರತ ಪಾಕ್ ಟೆನ್ಷನ್ ಮಧ್ಯೆ ಬಂದಿರೋದು ತುಂಬಾ ಗಮನಾರ್ಹ ಅಲ್ವಾ?
ಖಂಡಿತವಾಗಿಯೂ. ಇದು ಬರೀ ಒಂದು ಹೇಳಿಕೆ ಅಲ್ಲ, ಇದು ಆ ಭಾಗದ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಭಾರತದ ನಿಲುವಿಗೂ ಒಂದು ರೀತಿ, ಹೇಗೇಳೋದು, ಬಲಬಂದ ಹಾಗೆ.
ಸರಿ, ಈಗ ಇನ್ನೊಂದು ವಿಷಯಕ್ಕೆ ಬರೋಣ. ಭಯೋತ್ಪಾದನೆ ವಿರುದ್ಧ ಭಾರತದ ಹೋರಾಟ ಇದೆಯಲ್ಲ, ಅದರ ಬಗ್ಗೆ ಮಾತಾಡಕ್ಕೆ ನಮ್ಮ ದೇಶದ ಒಂದು ಸರ್ವಪಕ್ಷೀಯ ನಿಯೋಗ, ಅಂದ್ರೆ ಎಲ್ಲ ಪಕ್ಷದ ಸಂಸದರು.
ಶಶಿ ಥರೂರ್ ಅವರ ನೇತೃತ್ವದಲ್ಲಿ.
ಹೌದು, ಅವರು ಬ್ರೆಜಿಲಿಗೆ ಹೋಗಿದ್ದಾರೆ. ನಮ್ಮ ಬೆಂಗಳೂರಿನ ತೇಜಸ್ವಿ ಸೂರ್ಯ ಮತ್ತೆ ತರಂಜಿತ್ ಸಿಂಗ್ ಸಂಧು ಕೂಡ ಇದ್ದಾರೆ.
ಹೌದು, ಇದ್ದಾರೆ.
ಇದರ ಉದ್ದೇಶ ಏನು? ಬ್ರೆಜಿಲ್ಗೆ ಯಾಕೆ?
ಮುಖ್ಯವಾಗಿ ಗಡಿಯಾಚೆಗಿನ ಭಯೋತ್ಪಾದನೆ, ಪಾಕಿಸ್ತಾನದಿಂದ ಆಗ್ತಿರೋ ತೊಂದರೆ, ಅದರ ಬಗ್ಗೆ ಭಾರತದ ನಿಲುವೇನಿದೆ ಅನ್ನೋದನ್ನ ಸ್ಪಷ್ಟಪಡಿಸೋದು.
ಓ.
ವಿಶೇಷವಾಗಿ ಆ ಪಹಲ್ಗಾಮ್ ದಾಳಿ ನಡೀತಲ್ಲ ಏಪ್ರಿಲ್ 22ಕ್ಕೆ.
ಹೌದು, ಪ್ರವಾಸಿಗರ ಮೇಲೆ.
ಆಮೇಲೆ ಭಾರತ ಆಪರೇಷನ್ ಸಿಂಧೂರ್ ಮಾಡಿದ್ದು, ಇದ್ರ ಬಗ್ಗೆ ಎಲ್ಲ ಬ್ರೆಜಿಲ್ನ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ತಿಳಿಸೋದು.
ಅಂದ್ರೆ ನಾವು ಸುಮ್ನೆ ಕೂತಿಲ್ಲ, ಟೆರರಿಸಂ ವಿರುದ್ಧ ಆಕ್ಷನ್ ತಗೊಳ್ತೀವಿ ಅಂತ.
ಖಂಡಿತ. ಭಯೋತ್ಪಾದನೆ ವಿಷಯದಲ್ಲಿ ಜೀರೋ ಟಾಲರೆನ್ಸ್, ಶೂನ್ಯ ಸಹಿಷ್ಣುತೆ, ಇದರಲ್ಲಿ ಪಕ್ಷಭೇದ ಇಲ್ಲ, ಇದು ರಾಷ್ಟ್ರೀಯ ಒಮ್ಮತ ಅಂತ ಜಗತ್ತಿಗೆ ಹೇಳೋ ಪ್ರಯತ್ನ.
ಸರಿ ಸರಿ, ಇದು ಒಳ್ಳೆ ರಾಜತಾಂತ್ರಿಕ ನಡೆ ಅಂತ ಅನ್ಸುತ್ತೆ.
ಹೌದು, ಅಂತಾರಾಷ್ಟ್ರೀಯ ಬೆಂಬಲ ಮುಖ್ಯ ಆಗತ್ತೆ.
ಈಗ ಆರೋಗ್ಯದ ಕಡೆ ಬರೋಣ. ವಿಶ್ವ ಆರೋಗ್ಯ ಸಂಸ್ಥೆ WHO ಅಲ್ಲೇನೋ ಒಂದು ಮುಖ್ಯ ನಿರ್ಧಾರ ಆಗಿದೆ ಅಂತ.
ಹೌದು, ಅವರ 78ನೇ ಸಭೆ ನಡೆಯಿತು ಇತ್ತೀಚೆಗೆ. ಅಲ್ಲಿ ವಾಯು ಮಾಲಿನ್ಯದ ಬಗ್ಗೆ ಒಂದು ನಿರ್ಣಯ ತಗೊಂಡಿದ್ದಾರೆ.
ವಾಯು ಮಾಲಿನ್ಯನಾ? ಅದೇನು?
ಅಂದ್ರೆ ಗಾಳಿ ಕೆಟ್ಟಿರೋದ್ರಿಂದ ಆರೋಗ್ಯ ಹಾಳಾಗ್ತಿದೆಯಲ್ಲ.
ಹೌದು, ಅದರಿಂದ ತುಂಬಾ ಸಮಸ್ಯೆಗಳು.
ಅದನ್ನ 2040ರೊಳಗೆ ಅರ್ಧದಷ್ಟು ಕಡಿಮೆ ಮಾಡಬೇಕು ಅಂತ. ಇದೊಂದು ಸ್ವಯಂ ಪ್ರೇರಿತ ಗುರಿ, ಅಂದ್ರೆ ಅವರಾಗೆ ಒಪ್ಕೊಂಡಿರೋದು.
ಇದು ಯಾಕಿಷ್ಟು ಮುಖ್ಯ?
ಯಾಕಂದ್ರೆ ಈಗ ಜಗತ್ತಿನ 99% ಜನ, ಅಂದ್ರೆ ಆಲ್ಮೋಸ್ಟ್ ಎಲ್ರೂ ಕೆಟ್ಟ ಗಾಳಿನ ಉಸಿರಾಡ್ತಾ ಇದ್ದಾರೆ. WHO standard ಪ್ರಕಾರ ಇಲ್ಲ ಆ ಗಾಳಿ.
ಅಯ್ಯೋ.
ಇದರಿಂದ ವರ್ಷಕ್ಕೆ 70 ಲಕ್ಷ ಜನ ಸಾಯ್ತಾ ಇದ್ದಾರೆ ಅಂತ ಅಂದಾಜು.
70 ಲಕ್ಷ?
ಹೌದು, ಇದು ದೊಡ್ಡ ಸಂಖ್ಯೆ. ಈ ನಿರ್ಣಯದಿಂದ ಸರ್ಕಾರಗಳ ಮೇಲೆ ಸ್ವಲ್ಪ ಒತ್ತಡ ಬೀಳ್ಬೋದು, ಶುದ್ಧ ಗಾಳಿಗೋಸ್ಕರ ಏನಾದ್ರೂ ಮಾಡಬೇಕು ಅಂತ.
ಆದ್ರೆ ಇದು ಸ್ವಯಂ ಪ್ರೇರಿತ ಅಂದ್ರಲ್ಲ, ಎಲ್ಲರೂ ನಿಜವಾಗ್ಲೂ ಮಾಡ್ತಾರಾ?
ಅದೇ ಸವಾಲು. ಬರೀ ಗುರಿ ಇಟ್ರೆ ಸಾಲ್ದು, ಅದನ್ನ ಮುಟ್ಟೋಕೆ ಬೇಕಾದ ಕಲ್ಸಗಳನ್ನ ಪ್ರಾಮಾಣಿಕವಾಗಿ ಮಾಡಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಪ್ರಪಂಚದಲ್ಲಿ ಏನೆಲ್ಲ ನಡೀತಾ ಇದೆ. ಒಂದ್ ಕಡೆ ಬಲೂಚಿಸ್ತಾನದ ಸ್ವಾತಂತ್ರ್ಯದ ಮಾತು,
ಇನ್ನೊಂದು ಕಡೆ ಭಯೋತ್ಪಾದನೆ ವಿರುದ್ಧ ಭಾರತದ ಹೋರಾಟ,
ಮತ್ತೊಂದ್ ಕಡೆ ನಮ್ಮೆಲ್ಲರ ಆರೋಗ್ಯದ ಮೇಲೆ ಪರಿಣಾಮ ಬೀರೋ ವಾಯುಮಾಲಿನ್ಯದ ಚಿಂತೆ.
ಎಲ್ಲವೂ ಒಂದಕ್ಕೊಂದು ಎಲ್ಲೋ ಒಂದು ಕಡೆ ಲಿಂಕ್ ಆಗಿರುತ್ತೆ.
ಹೌದು, ಭಾರತದ ನಿಲುವು, ನಮ್ಮ ಪ್ರಯತ್ನಗಳು ಜಾಗತಿಕ ಮಟ್ಟದಲ್ಲಿ ಹೇಗೆ ಸದ್ದು ಮಾಡ್ತಿದೆ ಅನ್ನೋದಕ್ಕೆ ಇವು ಕೆಲವು ಉದಾಹರಣೆಗಳು ಅಷ್ಟೇ.
ಖಂಡಿತ. ಜಗತ್ತಿನ ಆಗುಹೋಗುಗಳ ಬಗ್ಗೆ ನಾವು ತಿಳ್ಕೊಂಡಿರೋದು ಬಹಳ ಮುಖ್ಯ. ಯಾಕಂದ್ರೆ ಅದು ನಮ್ಮ ಮೇಲೂ ಪರಿಣಾಮ ಬೀರುತ್ತೆ.
ಹಾಗಾದ್ರೆ ಈ ಎಲ್ಲ ಜಾಗತಿಕ ವಿದ್ಯಮಾನಗಳು ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಮೇಲೆ, ನಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅಂತ ಸ್ವಲ್ಪ ಯೋಚನೆ ಮಾಡ್ತಾ ಇರಿ. ಮುಂದಿನ ವಾರ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಸಿಗೋಣ. ಕೇಳಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ಜೈ ಕರ್ನಾಟಕ, ಜೈ ಭಾರತ ಮಾತಾ, ಜೈ ಹಿಂದೂ ರಾಷ್ಟ್ರ.